ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಕಿ ಹಾಕಿ.
ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನನ್ನ ಎಲ್ಲ ನಿರ್ದೇಶಕರು ಹಾಗೂ ನನ್ನ ಎಲ್ಲ ಷೇರುದಾರರು ಹಾಗೂ ನನ್ನ ಸುತ್ತಮುತ್ತಲ ಗ್ರಾಮದ ಜನತೆ ಹಾಗೂ ನಮ್ಮ ಊರಿನ ಗೌರವಾನ್ವಿತ ಮುಖಂಡರುಗಳು ಎಲ್ರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಮುಂದೆ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಾವು ಆದಷ್ಟು ಸಮಯನ ಮೀಸಲಿಟ್ಟು ಅದರ ಏಳಿಗೆಗೆ ಶ್ರಮಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.